ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಐವತ್ತಕ್ಕೆ ಹೆಚ್ಚು ಅಂಕಗಳನ್ನು ಕೇವಲ ಇನ್ನೆರಡು ದಿನಗಳಲ್ಲಿ ಯಾವ ರೀತಿ ಗಳಿಸೋದು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಿದ್ದೀನಿ. ಸೊ ಪಾಸಿಂಗ್ ಪ್ಯಾಕೇಜನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಮಕ್ಕಳ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಐವತ್ತು ಅಂಕಗಳನ್ನು ಯಾವೆಲ್ಲ ಕಾನ್ಸೆಪ್ಟನ್ನು ನೀವು ಕವರ್ ಮಾಡ್ಕೋಬೇಕು ಅದೆಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ ಮಕ್ಕಳ. ಸೊ ಮೊದಲನೇದಾಗಿ ಕವಿ ಪರಿಚಯ ವೆರಿ ಇಂಪಾರ್ಟೆಂಟ್, ಏಕೆಂದರೆ ಆರು ಅಂಕಗಳಿಗೆ ಇರ್ತದೆ. ಸೊ ಹಾಗಾಗಿ ಅಲ್ಲಿ ನಿಮಗೆ ಇರುವಂತಹ ಎಲ್ಲ ಕವಿಗಳನ್ನು ಒಟ್ಟಿಗೆ ನಾನು ನಿಮ್ಗೆ ಕೊಟ್ಟಿದ್ದೀನಿ ಮಕ್ಕಳ. ಸೊ ಎಂ ಮರಿಯಪ್ಪ ಭಟ್ಟ ಅವರು, ಅವರ ಕಾಲ, ಸ್ಥಳ, ಕೃತಿಗಳು ಇವುಗಳನ್ನು ನೀವು ಕಲ್ತ್ಕೊಳ್ಳಿ. ವಾಕ್ಯ ರೂಪದಲ್ಲಿ ಜೋಡಣೆ ಮಾಡಲಿಕ್ಕೆ ಬಹಳ ಈಸಿ. ಅದಕ್ಕೂ ಒಂದು ಪ್ಯಾಟ್ರನ್ ಅನ್ನು ಕೆಳಗಡೆ ಕೊಟ್ಟಿದ್ದೀನಿ. ಸುಲಭವಾಗಿ ಯಾವ ರೀತಿ ಕೇವಲ ಒಂದು ನಾಲ್ಕು ವಾಕ್ಯಗಳನ್ನು ನೀವು ಕಲ್ತ್ಬಿಟ್ಟು ಕಲ್ತ್ಬಿಟ್ರೆ ಸೊ ಈಸಿಯಾಗಿ ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೋದು. ನೆಕ್ಸ್ಟು ಎ ಎನ್ ಮೂರ್ತಿರಾವ್ ಅವ್ರ ಬಗ್ಗೆ, ಡಿ ಎಸ್ ಜಯಪ್ಪಗೌಡ. ಸೊ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೇಳು ಚಿಕ್ಕಮಗಳೂರು ಜಿಲ್ಲೆಯ ದಾರದಳ್ಳಿಯಲ್ಲಿ ಜನಿಸ್ತಾರೆ. ಸೊ ಕೃತಿಗಳು ಕೆಲವು ಅಟ್ಲೀಸ್ಟ್ ಎಲ್ಲ ಕೃತಿಗಳನ್ನು ನೆನ್ಪಿಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು ಮೂರರಿಂದ ನಾಲ್ಕು ಕೃತಿಗಳನ್ನು ನೆನ್ಪಿಟ್ಕೊಳ್ಳಿ ಸಾಕು. ಮತ್ತು ಅವ್ರಿಗೆ ಬಂದಂಥ ಪ್ರಶಸ್ತಿಗಳು ಏನು ಕೆಲವು ಎರಡು ಮೂರು ಪ್ರಶಸ್ತಿಗಳಷ್ಟೇ ಇರ್ತವೆ. ಸೊ ಅದನ್ನು ನೆನ್ಪಿಟ್ಕೊಂಡ್ರೆ ಸಾಕು ಮಕ್ಕಳ. So next G S Shivarudrappa ಅವರು, ನೆಕ್ಸ್ಟು Da Ra Bendre ಅವರದು, ರನ್ನ ಅವರ ಕವಿ ಪರಿಚಯ, ಕುಮಾರವ್ಯಾಸ, ಸಾರಾ ಅಬೂಬಕರ್, ನೆಕ್ಸ್ಟು ಪೂತಿ ನರಸಿಂಹಾಚಾರ್. ಸೊ ಇವರೆಲ್ಲರ ಕವಿಗಳ ಕುವೆಂಪು ಅವ್ರದ್ದು, ವಿ ಕೃ ಗೋಕಾಕ್ ಇರ್ಬೋದು, ಲಕ್ಷ್ಮೀಶ, ಪಂಪ, ಇದಿಷ್ಟು ಜನದ ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ ಸಾಕು ಮಕ್ಕಳ. ಸೊ ಅದಕ್ಕೆ ನೀವು ಫಸ್ಟ್ ಒಂದು ಎಕ್ಸಾಂಪಲ್ಗೆ ತಗೊಳ್ಳೋದಾದ್ರೆ ನೋಡಿ, ಲಕ್ಷ ಈಗ ಎಕ್ಸಾಂಪಲ್ಗೆ ಲಕ್ಷ್ಮೀಶ ಇವರು ಕ್ರಿಸ್ತಶಕ ಇದು ಚಿಕ್ಕಮಗಳೂರು ಕ್ರಿಸ್ತಶಕ ಸುಮಾರು ಸಾವಿರದ ನೂರ ಐವತ್ತೈದರಲ್ಲಿ ಚಿಕ್ಕಮಗಳೂರು ಎಂಬ ಕಡೂರು ತಾಲೂಕಿನ ದೇವನೂರು ಎಂಬಲ್ಲಿ ಊರಿನಲ್ಲಿ ಜನಿಸ್ತಾರೆ. ಸೊ ಇವರು ಜೈಮಿನಿ ಭಾರತ ಎಂಬ ಕೃತಿಯನ್ನ ಬರೆದಿದ್ದಾರೆ. ಇವರಿಗೆ ಉಪಮಲೋಲ, ಕರ್ನಾಟಕ ಕವಿಚೂತನವನ ಚೈತ್ರ ಎಂಬ ಬಿರುದುಗಳು ಲಭಿಸಿವೆ. ಸೊ ನೋಡಿ, ಇಷ್ಟೇ ಇಷ್ಟೇ ಬರೆದ್ರೆ ಮೂರು ಅಂಕ ಸಿಗ್ತದೆ ಮಕ್ಕಳ. ಸೊ ಬಹಳ ಈಸಿ, ಹಾಗಾಗಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದಿಷ್ಟೇ ಪ್ಯಾಟ್ರನ್. ಈಗ ಪಂಪನ ತೆಗೆದುಕೊಳ್ಳಿ ನೋಡಿ. ಪಂಪ ಇವರು ಕ್ರಿಸ್ತಶಕ ಸುಮಾರು ಒಂಬೈನೂರ ಎರಡರಲ್ಲಿ ವೆಂಗಿ ಮಂಡಲದ ವೆಂಗಿಪಳು ಎಂಬಲ್ಲಿ ಊರಿನಲ್ಲಿ ಜನಿಸ್ತಾರೆ. ಸೊ ಇವರು ವಿಕ್ರಮಾರ್ಜುನ ವಿಜಯ, ಆದಿಪುರಾಣ ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣ ಗುಣಾವ ಗುಣಾರ್ಣವ ಎಂಬ ಬಿರುದುಗಳು ಲಭಿಸಿವೆ. ನೋಡಿ, ಬಹಳ ಈಸಿ. ಸೊ ಹಾಗಾಗಿ ಇದಿಷ್ಟನ್ನ ನೀವು ನೆನ್ಪಿಟ್ಕೊಳ್ಳಿ ಮಕ್ಕಳ. ಇದಿಷ್ಟು ಹದಿನಾಲ್ಕು ಕವಿಗಳ ಪರಿಚಯವನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡಿಕೊಂಡ್ರೆ ಸಾಕು. ಆ್ಯಂಡ್ ತದನಂತರ ಕಂಠಪಾಠಕ್ಕೆ ಬಂದರೆ ನಿಮಗೆ ನಾಲ್ಕು ಅಂಕಗಳಿರ್ತವೆ ಮಕ್ಕಳ. ಸೊ ಫಸ್ಟ್ ನೀವು ಸಂಕಲ್ಪ ಗೀತೆ. ಸೊ ಸಂಕಲ್ಪ ಗೀತೆಗೆ ಬಂದರೆ ಕಲುಷಿತವಾದ ನಜ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಸೊ ನೋಡಿ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಅಕ್ಕಿ ಹಾರುತ್ತಿದೆ ನೋಡಿದಿರ, ನೀಲ ಮೇಘಮಂಡಲ ಸಮಬಣ್ಣ, ಮುಗಿಲಿನ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರನನ್ನು ಮಾಡಿದೆ ಕಣ್ಣ, ಅಕ್ಕಿ ಹಾರುತ್ತಿದೆ ನೋಡಿದಿರ. ಸೊ ನೋಡಿ, ಇದು ಲೈನನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಹಸುರು ಪದ್ಯದಿಂದ ಈ ನಾಲ್ಕು ಲೈನು. ನೆಕ್ಸ್ಟು ಅಲಗಲಿ ಬೇಳರಿಂದ ಕೊಡಲಿ ಕೊರೆ ಕೂಡ ಕಬ್ಬಿಣ ಮೊಸರ ಬೆಣ್ಣಿ ಹಾಲ ಅಲ್ಲಿಂದ ನಾನೆಷ್ಟು. ಸೊ ಇದಿಷ್ಟನ್ನು ನೀವು ಅಭ್ಯಾಸವನ್ನು ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ತದನಂತರ ನಿಮಗೆ ಕಂಠಪಾಠಕ್ಕೆ ಇನ್ನೂ ಇರುವಂತಹ ಕೌರವೇಂದ್ರನ ಕೊಂದೆ, ಅದರಿಂದ ನಿಮಗೆ ಮಾರಿಗೌತಣವಾಯಿತು ನಾಳಿನ ಭಾರತ, ಆ ಲೈನನ್ನು ಕೇಳ್ತಾರೆ. ನೆಕ್ಸ್ಟು ಛಲಮನೆ ಮೆರವೆಂ ರನ್ನ ಅವರು ರಚಿಸಿರುವುದರಿಂದ ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆಂ. ಸೊ ಆ ಒಂದು ನಾಲ್ಕು ಲೈನುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ವೀರಲವ ಪದ್ಯದಿಂದ ಎರಡು ಲೈನ್ಗಳು ಬರ್ತವೆ ಮಕ್ಕಳು, ಅದಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಕೆಮ್ಮೆನೆ ಮೀಸೆ ಒತ್ತೇನೆ, ಸೊ ಅದರಲ್ಲಿ ಇದಿಷ್ಟು ಲೈನ್. ಸೊ ಇದಿಷ್ಟನ್ನು ನೀವು ಅಭ್ಯಾಸ ಮಾಡ್ಕೊಂಡ್ರೆ ಮಕ್ಕಳು, ಇದರಲ್ಲಿ ಯಾವುದಾದ್ರೂ ನಾಲ್ಕು ನಿಮಗೆ ಏನಕ್ಕೆ ಎಕ್ಸಾಮ್ಗೆ ಕೆ ನಾಲ್ಕು ಲೈನು ನಿಮಗೆ ಎಕ್ಸಾಮ್ಗೆ ಬಂದಿರ್ತದೆ. ಹಾಗಾಗಿ ಸೊ ಕವಿ ಪರಿಚಯದಿಂದ ಆರು ಅಂಕ ಸಿಗ್ತದೆ, ನಂತರ ಕಂಠಪಾಠದಿಂದ ನಾಲ್ಕು ಅಂಕ ಸಿಗ್ತದೆ. ಸೊ ಹಾಗಾಗಿ ನಾಲ್ಕು ಹತ್ತು ಅಂಕ ನಿಮ್ಗೆ ಅಲ್ಲಿಗೆ ಆಗ್ತದೆ ಮಕ್ಕಳು. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಏಳು ಅಂಕಗಳು ಒಂದು ವಾಕ್ಯದಲ್ಲಿ ಬರ್ತವೆ. ಫಸ್ಟ್ ನಮ್ಮ ಭಾಷೆ, ಸೊ ಎಂ ಮರಿಯಪ್ಪ ಭಟ್ಟ ಅವರು ಬರೆದಿರುವಂಥದ್ದು. ಅದರಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅಂದರೆ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ, ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತಾರೆ, ತುಂಬ ಬಾರಿ ಪ್ರಶ್ನೆ ರಿಪೀಟ್ ಆಗಿದೆ, ಚಲನವಲನಗಳ ವಿಷಯವಾಗಿ ಮತ್ತೆ ಆಹಾರ ವಿಚಾರವಾಗಿ. ಮನುಷ್ಯನಿಗೆ ಲೆಕ್ಕ ಬಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟಾಗ. ಎಣ್ಣೆ ತುಪ್ಪದ ಮಿಶ್ರಣ ಬೇಡ ಎಂದು ಹೇಳಿದವರು ಯಾರು? ನಯಸೇನ ಕವಿ. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಮಹಮ್ಮದಿಯರ ಆಳ್ವಿಕೆಯಲ್ಲಿ. ಸೊ ಇದಿಷ್ಟು ಪ್ರಶ್ನೆಗಳು ನಿಮಗೆ ನಮ್ಮ ಭಾಷೆಯಿಂದ ಒಂದು ಅಂಕಕ್ಕೆ ಬರುವಂಥವು. ನೆಕ್ಸ್ಟ್ ವ್ಯಾಘ್ರಗೀತೆ. ಸೊ ಇದರಲ್ಲಿ ಭಗವದ್ಗೀತೆ ರಚಿಸಿದವರು ಯಾರು? ಹುಲಿಗೆ ಪರಮಾನಂದವಾಗಲು ತುಂಬಾ ರಿಪ ರಿಪೀಟೆಡ್ ಕಾರಣವೇನು? ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಸೊ ಇದನ್ನ ತುಂಬಾ ಬಾರಿ ಕೇಳ್ತಾರೆ. ಹಸಿದು ಮಲಗಿದ್ದ ಹುಲಿಯು ಏನೆಂದು ಆಲೋಚಿಸಿತು? ವಿಧಿ ಆಹಾರಕ್ಕೆ ಏನನ್ನ ಒದಗಿಸುವುದು ಎಂದು ಯೋಚಿಸಿತು. ಸೊ ಇದಿಷ್ಟು ವ್ಯಾಘ್ರಗೀತೆಯಿಂದ ಒಂದು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳಾಗಿರ್ತವೆ ಮಕ್ಕಳು. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು. ಸೊ ಇದರಲ್ಲಿ ಬಂದ್ರೆ ನಾಲ್ವರಾಡಿ ನಾಲ್ವಾಡಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರು? ನೆಕ್ಸ್ಟ್ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕೆ ಕಂಕಣಬದ್ಧರಾದರು? ಅದು ಇಂಪಾರ್ಟೆಂಟು. ಏಷ್ಯಾ ಖಂಡದಲ್ಲೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು? ನೆಕ್ಸ್ಟ್ ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಸರ್ ಎಂಬ ಪದವಿ, ಅದನ್ನು ತುಂಬಾ ಬಾರಿ ಕೇಳ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರನ್ನ ದಿವಾನರಾಗಿ ನೇಮಿಸಿದವರು ಯಾರು? ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನ ಮಾಡಲಾಗಿದೆ? ಇದಿಷ್ಟು ಅದರಲ್ಲಿ ಕೇಳುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಎದೆಗೆ ಬಿದ್ದ ಅಕ್ಷರ. ಸೊ ಈ ಪಾಠದಲ್ಲಿ ಬರುವಂಥವು ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಯಾವುವು, ಇದನ್ನ ಕೇಳ್ತಾರೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು. ಮನೆ ಮಂಚಮ್ಮ ಯಾರು? ಗ್ರಾಮ ದೇವತೆ. ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ. ನೆಕ್ಸ್ಟ್ ವಚನಕಾರರಿಗೆ ಯಾವುದು ದೇವರಾಗಿತ್ತು? ಸೊ ಪ್ರಜ್ಞೆಯೇ ದೇವರಾಗಿತ್ತು. ಅಶೋಕ್ ಪೈಯವರ ವೃತ್ತಿ ಮನೋವೈದ್ಯರಾಗಿರ್ತಾರೆ ಅವರು. ದೇವನೂರರು ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿದ್ದಾರೆ. ಚಾವಣಿ ಇಲ್ಲದ ಗುಡಿ ಇಲ್ಲದ ಕಾರುಣ್ಯ ಸಮತೆಯ ಬದ್ಧವನ್ನು ಇಟ್ಟರೆ ಅದೇ ನನ್ನ ದೇವರಾಗುತ್ತದೆ. ಸೊ ಇದಿಷ್ಟು ಎದೆಗೆ ಬಿದ್ದ ಅಕ್ಷರದಲ್ಲಿ ಬಂದಂತಹ ಒಂದು ವಾಕ್ಯದ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ನೆಕ್ಸ್ಟ್ ಸಂಕಲ್ಪ ಗೀತೆ. ಇದರಲ್ಲಿ ಈ ಪದ್ಯ ಭಾಗದಲ್ಲಿ ತುಂಬಾ ಬಾರಿ ಕೇಳುವಂತಹ ರಿಪೀಟೆಡ್ ಕ್ವಶನ್ಸು, ಯಾವುದನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು? ಸೊ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನ. ನದಿ ಜಲ ಏನಾಗಿದೆ? ಕಲುಷಿತವಾಗಿದೆ. ನೆಕ್ಸ್ಟ್ ಯಾವುದಕ್ಕೆ ಮುಂಗಾರಿನ ಮಳೆ ಆಗಬೇಕು? ಕಲುಷಿತವಾಗಿರುವ ನದಿ ಜಲಗಳಿಗೆ. ಕಾಡು ಮೇಡಿನ ಸ್ಥಿತಿ ಬರಡಾಗಿದೆ. ಯಾವ ಎಚ್ಚರದೊಳು ಬದುಕಬೇಕು? ಸೊ ಮತಗಳೆಲ್ಲವ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕಬೇಕು. ಸೊ ಈ ಪ್ರಶ್ನೆ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು. ನೆಕ್ಸ್ಟ್ ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಇದರಲ್ಲಿ ಹಕ್ಕಿ ಯಾವ ವೇಗದಲ್ಲಿ ಹಾರಾಡುತ್ತಿದೆ? ಹಕ್ಕಿಯ ಗರಿಗಳಲ್ಲಿ ಯಾವ ಬಣ್ಣಗಳಿವೆ? ಸೊ ಇದನ್ನ ಕೇಳ್ತಾರೆ. ಬಿಳಿ ಹೊಳೆ ಬಣ್ಣಗಳಿವೆ. ಹಕ್ಕಿಯ ಕಣ್ಣುಗಳು ಯಾವುವು? ರಿಪೀಟೆಡ್ ಕ್ವಶನ್, ಸೂರ್ಯ ಚಂದ್ರರು. ಹಕ್ಕಿ ಯಾರ ನೆತ್ತಿಯನ್ನ ಕುಕ್ಕಿದೆ? ಸಾರ್ವಭೌಮರ ಹಕ್ ಹಕ್ ಹಕ್ಕಿಯು ನೆತ್ತಿ ಕುಕ್ಕಿದೆ. ಯಾರನ್ನ ಹರಸಿದೆ ಅಂತ ಕೇಳ್ತದೆ. ಸೊ ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನ ಹರಸಿದೆ. ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಕಾಲಪಕ್ಷಿ. ಹಕ್ಕಿಯ ಚುಂಚಗಳು ಎಲ್ಲಿಗೆ ಚಾಚಿವೆ? ದಿಗ್ಮಂಡಲ ಹಂಚಿನ ಆಚೆಗೂ ಚಾಚಿವೆ. ಸೊ ಇದಿಷ್ಟು ನಿಮಗೆ ಹಕ್ಕಿ ಹಾರುತ್ತಿದೆ ನೋಡಿದ್ರೆ ಅದರಲ್ಲಿ ಕೇಳುವಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ ನೀನು. ಇದರಲ್ಲಿ ಹೆಚ್ಚು ಬಾರಿ ಕೇಳುವಂಥದ್ದು ಶ್ರೀಕೃಷ್ಣನು ಕರ್ಣನ ರಥವನ್ನ ಹೇಗೆ ಕೂರಿಸಿಕೊಂಡನು? ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿ. ಈ ಪ್ರಶ್ನೆ ತುಂಬಾ ಬಾರಿ ಬರ್ತದೆ. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕಲ ಮತ್ತೆ ಸಹದೇವ. ಸೊ ಇದಿಷ್ಟು ನಿಮಗೆ ಪೋಯಮಿಂದ ಬರುವಂಥದ್ದು. ನೆಕ್ಸ್ಟ್ ಎಸ್ ಇಲ್ಲೊಂದಿದೆ, ಚಲಮನೆ ಮೆರೆವೆಂ. ಸೊ ಇದರಲ್ಲಿ ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳ್ತಾನೆ? ಭೀಷ್ಮರಿಗೆ. ದಿನಪಸುತ ಯಾರು? ಕರ್ಣ. ಇದನ್ನ ಮೋಸ್ಟ್ ರಿಪೀಟೆಡ್ ಆಗಿ ಕೇಳ್ತಾರೆ. ನೆಕ್ಸ್ಟ್ ಯಾರಿಬ್ಬರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳ್ತಾನೆ? ಪಾರ್ಥ ಭೀಮರನ್ನ. ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನ. ಅಂತಕಾತ್ಮಜ ಎಂದರೆ ಧರ್ಮರಾಯ. ಸೊ ಇದಿಷ್ಟು ಪೋಯಮಿಂದ ಬಂದಂತಹ ಪ ಕ್ವಶನ್ಸ್ಗಳು ಮಕ್ಕಳ. ನೆಕ್ಸ್ಟು ಪೂರಕ ಪಾಠದಿಂದ ಅದರಲ್ಲಿ ಫಸ್ಟ್ನೇದಾಗಿ ವಸಂತ ಮುಖ ತೋರಲಿಲ್ಲ. ಸೊ ಇದರಲ್ಲಿ ಪುಟ್ಟ ಪೋರಿ ಏನು ಮಾಡುತ್ತಿದ್ದಳು? ತುಂಬಾ ಬಾರಿ ಕೇಳ್ತಾರೆ. ಮುಸುರೆ ತಿಕ್ಕುತ್ತಿದ್ದಾಳೆ. ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾರೆ? ಗುಡಿಸಲಿನಲ್ಲಿ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ಕಮ್ಮಾರ, ಕಂಬಾರ, ನೇಕಾರ, ಕೇರಿಯ ಮಾರನಿಗೆ ಮುಖ ತೋರಲಿಲ್ಲ. ಹಾಲು ಗಲ್ಲದ ಹಸುಳೆ ಏನು ಮಾಡುತ್ತಿದ್ದಾಳೆ? ಮುಸುರೆ ತಿಕ್ಕುತ್ತಿದ್ದಾಳೆ. ಇಳೆಗೆ ಯಾವ ಸಂಭ್ರಮ ಬಂದಿದೆ? ಕಡಲ ಉಕ್ಕಿ ಹರಿಯುವ ಸಂಭ್ರಮ ಬಂದಿದೆ. ಬಾಲರವಿ ಎಲ್ಲಿ ಸೊರಗಿದ್ದಾನೆ? ತೂತು ಬಿದ್ದ ಅಮ್ಮನ ಸೀರೆಯಲ್ಲಿ. ವಸಂತ ಎಲ್ಲಿಗೆ ಬರಲು ಹೆದರಿದನು? ಸೊ ಕತ್ತಲೆ ಗವ್ವೆಯನ್ನ ಗುಡಿಸಲಿನೊಳಗೆ ಬರಲು ಹೆದರಿದನು. ಸೊ ಇದಿಷ್ಟು ವಸಂತ ಮುಖ ತೋರಲಿಲ್ಲ ಪೂರಕ ಪಾಠದಿಂದ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಉದಾತ್ತ ಚಿಂತನೆಗಳು. ಸೊ ಇದರಲ್ಲಿ ಹೆಚ್ಚು ಬಾರಿ ರಿಪೀಟೆಡ್ ಆಗಿ ಕೇಳುವಂತಹ ಪ್ರಶ್ನೆಗಳು ಕ್ರಿಯಾ ಸ್ವಾತಂತ್ರ್ಯ ಎಂದರೇನು?
ರಾಜಕೀಯ ಸ್ವಾತಂತ್ರ್ಯದ ಮಹತ್ವ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ. ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ ಇದು. ನೆಕ್ಸ್ಟ್ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ರಸ್ಕಿನ್ ಕೃತಿ ಯಾವುದು? ಅನ್ ಟು this last. ಇದಿಷ್ಟು ಉದಾತ್ತ ಚಿಂತನೆಗಳಿಂದ ಬರುವಂಥದ್ದು. ನೆಕ್ಸ್ಟ್ ಭಗತ್ ಸಿಂಗ್ ಈ ಪಾಠದಲ್ಲಿ ಬರುವಂಥದ್ದು. ಸೊ ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೀತದೆ? So nineteen nineteen April thirteen. ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿ ಹೆಸರು ಜನರಲ್ ಡಯರ್. ನೆಕ್ಸ್ಟ್ ವೀರ ಬಾಲಕ ಭಗತ್ ಸಿಂಗನ ತಂದೆ ತಾಯಿಯ ಹೆಸರು. ನೆಕ್ಸ್ಟ್ ಭಗತ್ ಸಿಂಗ್ ಯಾವಾಗ ಜನಿಸಿದರು? ಭಗತ್ ಸಿಂಗನ ಜನ್ಮಸ್ಥಳ. ಭಗತ್ ಸಿಂಗ್ ತಂಗಿಗೆ ಆಶ್ಚರ್ಯವಾಗಲು ಕಾರಣ. ಭಗತ್ ಸಿಂಗನ ದಿನನಿತ್ಯದ ಆಚರಣೆಗೆ ಯಾವುದಾಗಿತ್ತು? ಇದರಲ್ಲಿ ಹೆಚ್ಚು ಬಾರಿ ಅಷ್ಟೆಲ್ಲ ಒಟ್ಟು ನೋಡ್ಕೊಂಡಿರಿ. ಸೊ ಹೆಚ್ಚಾಗಿ ಇದರಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ ಮಕ್ಕಳ. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಯುದ್ಧ. ಸೊ ಇದರಲ್ಲಿ ಬರುವಂಥದ್ದು ರಾಹಿಲನು ಯಾರು? ಸೊ ಇದು ಇಂಪಾರ್ಟೆಂಟು. ಸೊ ವೈದ್ಯ ಸೈನಿಕ. ನೆಕ್ಸ್ಟ್ ಈ ಪಾಠದಲ್ಲಿ ಬರುವಂಥದ್ದು ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರ ಮಾ ಹಿಡಿದುಕೊಂಡಿದ್ದೇನು? ಸೊ ಅದು ಔಷಧ ಮತ್ತು ಶಸ್ತ್ರಾಸ್ತ್ರ ಸಾಮಾನು ಪೆಟ್ಟಿಗೆ. This question is very important. ಗಡಿ ಪ್ರದೇಶದಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಹೇತಕ್ಕಾಗಿ ಪಾಲಿಸಲಾಗಿದೆ? ತುಂಬ ಬಾರಿ ಕೇಳ್ತಾರೆ. ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು. ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತುಗಳು ಯಾವುವು? ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯನ ಕಡೆಯವನು. ಯುದ್ಧದ ಬಗೆಗೆ ಮುದುಕಿಯು ಏನೆಂದು ಗೊಣಗಿಕೊಂಡು ಬಾಗಿಲು ತೆರೆದಳು. ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ ಅಂತ ಹೇಳಿ ಇದು ಮಾಡ್ತಾಳೆ. ಸೊ ಇದು ನೆಕ್ಸ್ಟ್ ಶಬರಿಯಿಂದ ಶ್ರೀರಾಮನ ತಂದೆಯ ಹೆಸರೇನು? ದಶರಥ. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದ್ದಳು? ಮೋಸ್ಟ್ ರಿಪೀಟೆಡ್ ಆಗಿ ಕೇಳ್ತಾರೆ. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಶಬರಿ. ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನು ಮಹರ್ಷಿ. ಇದಿಷ್ಟು ಒಂದು ವಾಕ್ಯಕ್ಕೆ ಈ ಪಾಠದಲ್ಲಿ ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್ ಅಗ್ನಿಭೂತಿ ವಾಯುಭೂತಿಯರ ಕಥೆ. ಸೊ ಇದು ಶಿವಕೋಟೆಯಾಚಾರ್ಯರು ಬರೆದಿರುವಂಥದ್ದು. ಇದರಲ್ಲಿ ಕೌಸಂಬಿಯ ಅರಸ ಯಾರು? ಆ ಸೋಮಶರ್ಮ ಕಾಶ್ಯಪಿಯ ಮಕ್ಕಳ ಹೆಸರು ಅಗ್ನಿಭೂತಿ ವಾಯುಭೂತಿ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳಿಸ್ತಾಳೆ? ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳಿಸ್ತಾಳೆ. ಅದನ್ನ ಕೇಳ್ತಾರೆ. ಆ ಸೂರ್ಯಮಿತ್ರನು ತಂಗ್ ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಆ ಪ್ರಶ್ನೆನ ಕೇಳ್ತಾರೆ. ನೆಕ್ಸ್ಟ್ ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯರಿಗೆ ದೊರೆತ ಪದವಿ ಯಾವುದು? ಮಂತ್ರಿ ಪದವಿ. ಇದಿಷ್ಟು ಈ ಪಾಠದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಲಂಡನ್ ನಗರ, ಅದು ಆ ಪಾಠದಲ್ಲಿ ಹೆಚ್ಚಾಗಿ ಕೇಳುವಂತಹದ್ದು. ನೆಲ್ಸನ್ ರವರ ಮೂರ್ತಿ ಇರುವಂತಹ ಸ್ಥಳದ ಹೆಸರೇನು? ಟ್ರಾಫಲ್ಗರ್ ಸ್ಕ್ವೇರ್, ಅದು ಕೇಳ್ತಾರೆ. ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ನೆಕ್ಸ್ಟ್ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು? ಸೊ ಈ ಪ್ರಶ್ನೆಗಳು ಮೋಸ್ಟ್ ರಿಪೀಟೆಡ್ ಪ್ರಶ್ನೆಗಳು ಲಂಡನ್ ನಗರದಿಂದ ಒಂದು ಅಂಕಕ್ಕೆ, ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಹಸುರು. ಸೊ ಇದು ಈ ಪದ್ಯದಿಂದ ಬರುವಂತಹದ್ದು. ಅಶ್ವಯುಜ ಭತ್ತದ ಗದ್ದೆಯ ಬಣ್ಣ ಯಾವ ಹಸಿರಿನಂತಿದೆ? ಅದು ಗಿಳಿಯ ಹಸಿರಿನಂತಿದೆ. ಕವಿಯು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಬನದ ಅಂಚಿನಲ್ಲಿದೆ. ಹಸುರು ಎಂಬುದು ಯಾವುದನ್ನು ಕಂಡು ಪ್ರೇರಿತವಾದ ಕವನವಾಗಿದೆ? ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಅದನ್ನು ತುಂಬಾ ಬಾರಿ ಕೇಳ್ತಾರೆ. ಮಖಮಲ್ಲಿನ ಹೊಸ ಪಚ್ಚೆಯ ಜಮಖಾನೆಯ ರೀತಿ ಕಂಡಿದೆ. ಕವಿಯ ಆತ್ಮ ಎಲ್ಲಿ ಹೆಸರಾಗಿದೆ? ಶ್ಯಾಮಲ ವನ ನದಿಯಲ್ಲಿ. ನೆಕ್ಸ್ಟ್ ಕುವೆಂಪು ಅವರು ನೋಡಿದ ಸಂಜೆಯ ಬಿಸಿಲು ಯಾವ ಬಣ್ಣದಾಗಿತ್ತು? ಹಸಿರು ಬಣ್ಣದಾಗಿತ್ತು. ನೆಕ್ಸ್ಟ್ ಹಲಗಲಿಯ ಬೇಡರು ಈ ಲಾವಣಿಯಲ್ಲಿ ಬರುವಂಥದ್ದು. ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಯಾವುದು? ಹಲಗಲಿಯ ನಾಲ್ಕು ಪ್ರಮುಖರು ಯಾರು? ಪೂಜಾರಿ ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ಮತ್ತೆ ರಾಮ. ಹಲಗಲಿಯ ಗುರುತು ಉಳಿಸಿದಂತಹದ್ದು ಏಕೆ? ಸೊ ಅದು. ನೆಕ್ಸ್ಟ್ ಯಾವ ಘಟನೆ ಹಲಗಲಿಯ ಲಾವಣಿಗೆ ಕಾರಣವಾಗಿದೆ? ಹಲಗಲಿ ಬಂಟರ ಹತಾರದ ಕದನ ಲಾವಣಿಗೆ ಕಾರಣವಾಗಿದೆ. ಹಲಗಲಿ ಗ್ರಾಮ ಎಲ್ಲಿದೆ? ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಸೊ ಇದು ಹಲಗಲಿಯ ಬೇಡರ ಲಾವಣಿಯಿಂದ ಬಂದಂಥದ್ದು. ನೆಕ್ಸ್ಟ್ ವೀರಲವ. ಸೊ ಈ ಪದ್ಯದಲ್ಲಿ ಬರುವಂಥದ್ದು ಯಜ್ಞಾಶ್ವವನ್ನು ಕಟ್ಟಿದವರು ಯಾರು? ಹೆಚ್ಚು ಬಾರಿ ಕೇಳ್ತಾರೆ ಲವ. ಕುದುರೆಯನ್ನು ಲವ ಯಾವುದರಿಂದ ಕಟ್ಟಿದ? ಉತ್ತರಿಯಿಂದ ಕಟ್ತಾನೆ. ಮುನಿಸುತ್ತರು ಹೆದರಲು ಕಾರಣವೇನು? ಇದಿಷ್ಟು ಇಂಪಾರ್ಟೆಂಟ್ ಆಗಿ ಒಂದು ಅಂಕಕ್ಕೆ ವೀರಲವದಿಂದ ಕೇಳ್ತಾರೆ. ನೆಕ್ಸ್ಟ್ ಕೆಮ್ಮೆನೆ ಮೀಸೆ ಹೊತ್ತೇನೆ. ಸೊ ಈ ಒಂದು ಇದರಿಂದ ಒಂದು ಅಂಕಕ್ಕೆ ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂತಾನೆ? ದ್ರವ್ಯಾರ್ಥಿಯಾಗಿ ಬರ್ತಾನೆ. ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಅಶ್ವತ್ಥಾಮನೊಡನೆ. ಪರಶುರಾಮ ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಸೊ ಇದಿಷ್ಟು ನಿಮಗೆ ಈ ಪಾಠದಲ್ಲಿ ಬರುವಂತ ಒಂದು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ವಚನಗಳು ಪದ್ಯದಿಂದ. ನೆಕ್ಸ್ಟ್ ಇಲ್ಲಿ ವಚನಗಳು, ಇದರಿಂದ ಅಕ್ಕ ಮಹಾದೇವಿ ಅಂಕಿತ ಗೊತ್ತು, ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ಯಾವುದನ್ನ ಹಾನಿ ಎಂದಿದ್ದಾಳೆ? ಹಿಂದೆ ಮಾಡಿದ ಹೀನಗಳನ್ನ ತಂದು ಮುಂದಿಡುವುದು ಹಾನಿ ಎಂದಿದ್ದಾಳೆ. ನೆಕ್ಸ್ಟ್ ಹರಿಯದವರನ್ನೇ ಸಂಘ ಮಾಡಿದರೆ ಆಗುವ ಪರಿಣಾಮವೇನು? ಯಾವುದನ್ನು ಕಡಿದು ಕೊರೆದರೆ ಕಂಪನ್ನು ಬಿಡುವುದಿಲ್ಲ, ಯಾವುದನ್ನು ಕಡಿದು ತೊರೆದಡೆ ಬೆಂದು ಕಳಂಕ ಹಿಡಿಯುವುದಿಲ್ಲ. ಸೊ ಇದರಲ್ಲಿ ಹೆಚ್ಚು ಬಾರಿ ಕೇಳೋದು ಅಕ್ಕ ಮಹಾದೇವಿ ಯಾವುದನ್ನು ಹಾನಿ ಎಂದಿದ್ದಾಳೆ, ತುಂಬ ಬಾರಿ ಕೇಳ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಾನು ಪ್ರಾಸ ಬಿಟ್ಟ ಕತೆ. ಸೊ ಅದರಲ್ಲಿ ತುಂಬ ಬಾರಿ ಬರುವಂಥದ್ದು ಹೆಚ್ಚಾಗಿ ಬಿಲ್ ಹಬ್ಬವನ್ನು ರಚಿಸಿದ ಕವಿ ಯಾರು? ನೆಕ್ಸ್ಟ್ ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಯನ್ನು ಬರೆದರು? ಈ ಪ್ರಶ್ನೆಯನ್ನು ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ಸೊ ಇನ್ನು ಉಳಿದವು ನೋಡ್ಕೊಳ್ಳಿ, ಬಟ್ ಇವು ಮೋಸ್ಟ್ ರಿಪೀಟೆಡ್ ಆಗಿ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಶಕುನಾಸನನ ಉಪದೇಶ. ಇದರಲ್ಲಿ ಯಾರಿಗೆ ಗುರುವಾಣಿ ಹೊರೆ ಎನಿಸ್ತದೆ? ಮೂರ್ಖರಿಗೆ. ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? Repeated question. ದುಡ್ಡಿನ ಪೈತ ಆಡಿದವರಿಗೆ ಯಾವುದು ಕ್ಷುದ್ರವಾಗಿದೆ? ಜಗತ್ತು ಕ್ಷುದ್ರವಾಗಿದೆ. ಹಿತವಚನವು ಮನಸ್ಸಿನ ಕೊಳೆಯನ್ನು ಹೇಗೆ ಕೊಳೆಯುತ್ತದೆ? ಗುರುವಚನ ಯಾರ ಕಿವಿಗೆ ಆಭರಣವಾಗಿದೆ? ನೆಕ್ಸ್ಟ್ ಕಾಶ್ಮೀರದ ಮಹಾರಾಜ ತಾರಾಪೀಡನ ಮಹಾಮಂತ್ರಿ ಯಾರು? ಶಕುನಾಸನ ಯಾರಿಗೆ ಉಪದೇಶವನ್ನು ನೀಡುತ್ತಾನೆ? ಯಾರ ಬುದ್ಧಿ ಮಂಕಾಗುತ್ತದೆ? ಯಾರ ಉಪದೇಶದ ಗುಣಗಳನ್ನು ಗ್ರಹಿಸಬಲ್ಲರು? ಸೊ ಇದಿಷ್ಟು ಮಕ್ಕಳ ನಿಮಗೆ ಒಂದು ಅಂಕದ ಪ್ರಶ್ನೆಗಳು ನಿಮಗೆ. ಹಾಗಾಗಿ ಏಳು ಅಂಕಗಳನ್ನು ಅಷ್ಟನ್ನ ನೋಡ್ಕೊಳ್ಳಿ ಮಕ್ಕಳ, ಅದರೊಳಗಡೆನೇ ಏಳು ಅಂಕ ಬರ್ತದೆ, ಬೇರೆ ಏನು ಔಟ್ ಆಫ್ this ಯಾವುದೂ ಬರೋದಿಲ್ಲ. ಸೊ ಹಾಗಾಗಿ ಅದಷ್ಟನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಅಲ್ಲಿಗೆ ನಿಮಗೆ ಹದಿನೇಳು ಅಂಕಗಳು ಆಗ್ತದೆ. ನೆಕ್ಸ್ಟ್ ನಿಮಗೆ ಹದಿನೆಂಟು ಅಂಕಕ್ಕೆ ಸಂದರ್ಭಗಳು ಬರ್ತದೆ. ಬಹಳ ಈಸಿ ಮಕ್ಕಳ. ಸೊ ನೋಡಿ, ನಿಮಗೆ ಪ್ರತಿಯೊಂದು ಪಾಠದಿಂದಲೂ ಯಾವೆಲ್ಲ ಸಂದರ್ಭಗಳು ಕೇಳ್ತಾರೆ ಅದನ್ನ ಇಲ್ಲೇ ನೋಡ್ಕೊಂಬಿಡಿ. ಸೊ ಸಂಸ್ಕೃತಿಯ ಇತಿಹಾಸ ಉಳಿಯಿತು, ತಕ್ಕುದೇ ಬೆರಸಲ್ಕೆ ಘೃತಮಂ ತೈಲಮಂ, ಸಿಗುರು ತೆಗೆದು ತೆಗೆದ ಕಬ್ಬಿನಂತೆ, ಉಷ್ಣ ಹಳಿದ ಹಾಲಿನಂತೆ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ. ಇದಿಷ್ಟು ನಮ್ಮ ಪಾ ಭಾಷೆ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ. ಸೊ ಕವಿಯ ಹೆಸರು ಎಂ ಮರಿಯಪ್ಪ ಭಟ್ರು, ಆಕರ ಕೃತಿ ಕನ್ನಡದ ಸಂಸ್ಕೃತಿ. ಸೊ ಹಾಗಾಗಿ ಈಸಿಯಾಗಿ ನೋಡಿ, ಇದೇನು ಇಲ್ಲ ಅಂದ್ರೆ ಇದಿಷ್ಟನ್ನು ಬರೆದು ಸ್ವಾರಸ್ಯ ಅರ್ಥ ಮಾಡ್ಕೊಂಡ್ರೆ ಅದ್ರ ಸ್ವಾರಸ್ಯವನ್ನ ನಾವು ಬರಿಬೋದಾಗ್ತದೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ವ್ಯಾಘ್ರಗೀತೆಯಿಂದ ಬಂದಂತಹದ್ದು ಕಂಡವಿದಿಕೋ ಮಾಂಸವಿದಿಕೋ ಗುಂಡಿಗೆಯ ಬಿಸಿ ರಕ್ತವಿದಿಕೋ. ನೆಕ್ಸ್ಟ್ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಹುಲಿ ಈಗ ಎಷ್ಟು ಹಸಿದಿರಬೇಕು, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ನೋಡಿ, ಇದಿಷ್ಟು ವ್ಯಾಘ್ರಗೀತೆಯಿಂದ ಬಂದಿರುವಂತಹ ಸಂದರ್ಭದ ಪ್ರಶ್ನೆಗಳು ಮಕ್ಕಳ. ಸೊ ಒಟ್ಟಿಗೆ ಇರೋದ್ರಿಂದ ನೋಡಿ ಪ್ರಾಕ್ಟೀಸನ್ನು ನೀವು ಮಾಡ್ಕೊಬೋದು. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳಿಂದ ಹೆಚ್ಚಾಗಿ ಬರೋದು ಸಾಮಾಜಿಕ ಕಾನೂನುಗಳ ಹರಿಕಾರ, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಸಂಸ್ಥಾನ ಎಂಬ ಕೀರ್ತಿ ಪ್ರಾಪ್ತವಾಯಿತು. ಇದೇನು ಹೆಚ್ಚಾಗಿ ಕೇಳಿಲ್ಲ, ಬಟ್ ನೋಡ್ಕೊಂಡಿರಿ. ನೆಕ್ಸ್ಟ್ ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಿಸಿತು, ಅದನ್ನ ತುಂಬಾ ಬಾರಿ ಕೇಳ್ತಾರೆ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ಎರಡು ಪ್ರಶ್ನೆಗಳನ್ನ ಮೋಸ್ಟ್ ರಿಪೀಟೆಡ್ ಆಗಿ ಭಾಗ್ಯಶಿಲ್ಪಿಗಳು ಪಾಠದಿಂದ ಸಂದರ್ಭ ಸಹಿತಕ್ಕೆ ಕೇಳ್ತಾರೆ, ನೋಡ್ಕೊಳ್ಳಿ. ನೆಕ್ಸ್ಟು ಎದೆಗೆ ಬಿದ್ದ ಅಕ್ಷರ, ಇದರಲ್ಲಿ ಬರುವಂಥವು ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ. ಸೊ ಇದಿಷ್ಟು ಇದರಲ್ಲಿ ಬರುವಂತಹದ್ದು. ನೆಕ್ಸ್ಟ್ ಪದ್ಯ ಭಾಗಕ್ಕೆ ಬಂದರೆ ಸಂಕಲ್ಪ ಗೀತೆಗಳಿಂದ ಬಂದರೆ ಪ್ರೀತಿಗೆ ಹಣತೆಯ ಹಚ್ಚೋಣ, ಮುಂಗಾರಿನ ಮಳೆಯಾಗೋಣ, ಹೊಸ ಭರವಸೆ ಭರವಸೆಗಳ ಕಟ್ಟೋಣ, ಹೊಸ ಎಚ್ಚರದೊಳು ಬದುಕೋಣ. ಇದಿಷ್ಟು ಬಂದರೆ ಸಂಕಲ್ಪ ಗೀತೆಯಿಂದಲೇ ಬಂದಿರ್ತದೆ ಮಕ್ಕಳ. ಅದನ್ನ ಜಿ ಎಸ್ ಶಿವರುದ್ರಪ್ಪ ಅವರು ಎದೆ ತುಂಬಿ ಹಾಡಿದನು ಎಂಬ ಆಕರಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೆಕ್ಸ್ಟು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ದರಾ ಬೇಂದ್ರೆ ಅವರದು. ಸೊ ಅದಕ್ಕೂ ನೋಡಿ ಇಷ್ಟು ಪ್ರಶ್ನೆಗಳು ನೋಡ್ಕೊಳ್ಳಿ, ಇಲ್ಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ನೆಕ್ಸ್ಟು ಕೌರವೇಂದ್ರನ ಕೊಂದೆ ನೀನು, ಅದರಲ್ಲಿ ಈ ಇದಿಷ್ಟು ಹೆಚ್ಚಾಗಿ ಕೇಳ್ತಾರೆ. ಬಾಯಿ ತಾಂಬೂಲಕ್ಕೆ ಕೈಯಾನುವರೆ, ಸೊ ಇದನ್ನ ಕೇಳ್ತಾರೆ. ನಿನ್ನ ಪದಸೆಯ ಬಯಸುವನಲ್ಲ, ಮಾರಿಗೌತಣವಾಯಿತು ನಾಳಿನ ಭಾರತ, ಇದು ಮೋಸ್ಟ್ ರಿಪೀಟೆಡ್ ಆಗಿ ಬರ್ತದೆ. ನೆಕ್ಸ್ಟ್ ಚಲಮನೆ ಮೆರವಿಂದ ತುಂಬಾ ಬಾರಿ ಕೇಳೋದು ನೆಲಕ್ಕಿರುವೆನೆಂದು ಬಗೆದರೆ ಛಲಕ್ಕಿರುವೆ, ಅದನ್ನ ಕೇಳ್ತಾರೆ. ನೆಕ್ಸ್ಟು ಸಮರದೊಳಗೆಜ್ಜ ಪೇರ್ಮಾವುದು ಕಜ್ಜಂ, ಸೊ ಇದನ್ನ ಕೇಳ್ತಾರೆ. ಸೊ ಹಾಗಾಗಿ ಇವೆಲ್ಲವನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಮಾದರಿಯಾಗಿ ಬರೀಲಿಕ್ಕೆ ನಿಮ್ಗೊಂದಿಲ್ಲಿ ಸಂದರ್ಭ ನೋಡಿ, ಈ ವಾಕ್ಯವನ್ನ ಈಗ ಫಾರ್ ಎಕ್ಸಾಂಪಲ್ ತೆಗೆದುಕೊಂಡ್ರೆ ಇದನ್ನೇ ತಗೊಳ್ಳಿ, ನೆಲಕ್ಕಿರುವೆನೆಂದು ಬಗೆದರೆ ಛಲಕ್ಕಿರುವೆ, ಈ ವಾಕ್ಯವನ್ನ ರನ್ನ ಅವರು ಬರೆದಿರುವಂತಹ ಗದಾಯುಧ ಆಕರಕೃತಿಯಿಂದ ಆಯ್ದ ಚಲಮನೆ ಮೆರೆವೆಂ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಈ ಮಾತನ್ನ ಸೊ ಆ ಸಂದರ್ಭದಲ್ಲಿ ಯಾರು ಯಾರಿಗೆ ಆ ಸಂದರ್ಭದಲ್ಲಿ ಬರ್ತದೆ ಅದನ್ನು ಬರೆದು ಅದರ ಸ್ವಾರಸ್ಯವನ್ನು ಬರೆದು ಬಿಟ್ರೆ ಮಕ್ಕಳ ಈಸಿಯಾಗಿ ನಿಮಗೆ ಅಂಕಗಳು ಸಿಗ್ತದೆ. ಸೊ ಹಾಗಾಗಿ ಆ ರೀತಿ ಪ್ರಾಕ್ಟೀಸನ್ನು ನೀವು ಮಾಡ್ಕೊಳ್ತಾ ಹೋಗಬೇಕು. ನೆಕ್ಸ್ಟು ಯುದ್ಧ ಪಾಠದಿಂದ ಬಂದರೆ ನಿಮಗೆ ಸೊ ಈ ನಾಲ್ಕು ಸಂದರ್ಭಗಳು ಬರುವ ಸಾಧ್ಯತೆಗಳಿರ್ತವೆ. ನೆಕ್ಸ್ಟು ಶಬರಿಯಿಂದ ಬಂದರೆ ಇದಿಷ್ಟು. ಸೊ ನಾನು ಇದರ ಪಿ ಡಿ ಎಫನ್ನು ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ ಮಕ್ಕಳ. ಸೊ ಹಾಗಾಗಿ ಅಲ್ಲಿ ನೀವು ಹೋಗಿ ಡೌನ್ಲೋಡನ್ನು ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಲಂಡನ್ ನಗರದಿಂದ ಇದಿಷ್ಟು ಬರ್ತದೆ. ಸೊ ಹಾಗಾಗಿ ನೆಕ್ಸ್ಟು ಅಗ್ನಿಭೂತಿ ವಾಯುಭೂತಿಯರ ಕಥೆಯಲ್ಲಿ ಇದಿಷ್ಟು. ಹಾಗಾಗಿ ಇವೆಲ್ಲ ಸಂದರ್ಭಗಳನ್ನು ನೀವು ಪದ್ಯಭಾಗದಿಂದ ಇವೆಲ್ಲವನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು ನೋಡಿ ಈ ರೀತಿ. ಸೊ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ನೋಡಿ ಈಗ ಸಂದರ್ಭಗಳು, ಈಗ ಫಾರ್ ಎಕ್ಸಾಂಪಲ್ ಈಗ ಆಲ್ರೆಡಿ ಯಾವೆಲ್ಲ ಸಂದರ್ಭಗಳು ಬರ್ತವೆ ಅಂತ ಕೊಟ್ಟಿದ್ದಾಯ್ತಲ್ಲ. ಸೊ ಈಗ ನಾವು ಸಂದರ್ಭಗಳ ವಾಕ್ಯಗಳನ್ನ ನೋಡೋಣ. ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಸೊ ಇದನ್ನ ಶಾನುಭೋಗರು ತಮ್ಮ ಮನಸ್ಸಿನಲ್ಲೇ ಹೇಳಿಕೊಳ್ತಾರೆ. ಸೊ ಫಸ್ಟ್ ಬರಿಬೇಕು, ಆಯ್ಕೆಯನ್ನ ಬರಿಬೇಕು. ಆಯ್ಕೆ ಬರೆದ್ಮೇಲೆ ಶಾನುಭೋಗರು ತಮ್ಮ ಮನಸ್ಸಿನಲ್ಲೇ ಹೇಳಿಕೊಳ್ತಾರೆ. ಹುಲಿಯಿಂದ ತಪ್ಪಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಈ ವಾಕ್ಯವನ್ನ ಹೇಳ್ತಾರೆ. ಸೊ ಅದರ ಸ್ವಾರಸ್ಯ, ಸೊ ಶ ರಕ್ಷಣೆಗಾಗಿ ದೇವರನ್ನ ಪ್ರಾರ್ಥಿಸು. ಸೊ ಅಟ್ಲೀಸ್ಟ್ ಇಷ್ಟನ್ನ ನೀವು ಮಿನಿಮಮ್ ಇದಿಷ್ಟನ್ನ ಬರೆದ್ರು ಸಾಕು ಮಕ್ಕಳು, ನಿಮಗೆ ಇದರಲ್ಲಿ ಎರಡು ಅಂಕ, ಆಯ್ಕೆ ಒಂದು ಅಂಕ ಆಗ್ತದೆ, ಮೂರು ಅಂಕ ಸಿಗ್ತದೆ. ನೆಕ್ಸ್ಟ್ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಇದನ್ನು ಸಹ ಶಾನುಭೋಗರು ರೈತರಿಗೆ ಹೇಳ್ತಾರೆ. ಸೊ ರೈತರು ಮೂರ್ಛೆಯಿಂದ ಎಚ್ಚರಿಸಿ ಶಾನುಭೋಗರನ್ನ ಎಚ್ಚರಿಸಿದಂತಹ ಸಂದರ್ಭದಲ್ಲಿ ಈ ವಾಕ್ಯವನ್ನ ಶಾನುಭೋಗರು ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಅಂತ ಹೇಳ್ತಾರೆ. ಸೊ ಇದರ ಸ್ವಾರಸ್ಯ ಏನಪ್ಪಾ ಅಂದ್ರೆ ಹುಲಿ ಕುಲಧರ್ಮವನ್ನ ಪಾಲಿಸಿಕೊಂಡೇ ಬಂದಿದೆ ಎಂಬ ಉತ್ತರ ಕಂಡುಕೊಳ್ಳುವುದಾಗಿದೆ. ಸೊ ಹಾಗಾಗಿ ಇದು ಈ ತರ ಬರಿಬೇಕು. ಹುಲಿ ಈಗ ಎಷ್ಟು ಹಸಿದಿರಬೇಕು, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳ್ತಾರೆ. ಸೊ ಇದನ್ನ ನೆಹರೂರವರು ವಿಶ್ವೇಶ್ವರಯ್ಯನವರಿಗೆ ಹೇಳ್ತಾರೆ. ಸೊ ಶತಮಾನೋತ್ಸವ ಸಮಾರಂಭದ ಸಂದರ್ಭದಲ್ಲಿ ಈ ವಾಕ್ಯವನ್ನು ನೆಹರು ಅವರು ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ ಎಂದು ವಿಶ್ವೇಶ್ವರಯ್ಯ ಅವರಿಗೆ ತಿಳಿಸ್ತಾರೆ. ಸೊ ಅದರಲ್ಲಿ ನೀವು ಅದರ ಸ್ವಾರಸ್ಯವನ್ನು ಈಸಿಯಾಗಿ ನೀವು ಬರಿಬೋದು. ನೆಕ್ಸ್ಟ್, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ಮನೆ ಬೇಡ. ನೋಡಿ, ಸೊ ಸಂಪೂರ್ಣವಾಗಿ ಮಕ್ಕಳ ಎಲ್ಲವನ್ನ ಪ್ರತಿಯೊಂದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಏಕೆಂದರೆ ನಾನು ಆಲ್ರೆಡಿ ಹೇಳ್ದೇನೆ, ಇದರ ಪಿ ಡಿ ಎಫನ್ನು ನಿಮಗೆ ನೆಕ್ಸ್ಟ್ ಪಾರ್ಟ್ ಟೂ ಅನ್ನು ಮಾಡಿದ ನಂತರ ನಿಮಗೆ ಇದರ ಪಿ ಡಿ ಎಫನ್ನು ನಾನು ಕೊಡ್ತೀನಿ ಮಕ್ಕಳ. ತದನಂತರ ನೀವು ಅದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ಇದಿಷ್ಟು ಸಂಪೂರ್ಣವಾಗಿ ನಿಮಗೆ ಇದರಲ್ಲೇ ಬರುವಂತಹ ಪ್ರಶ್ನೆಗಳಾಗಿರ್ತವೆ. ಹಾಗಾಗಿ ಎಲ್ಲವನ್ನ ಸ್ವರೂಪಿನಂತೆ ಮಾತು ಕೂಡ ಏನಿತು ದಾರವಾಗಿದೆ, ಇದನ್ನು ಶಬರಿ ರಾಮನಿಗೆ ಹೇಳುವಂತಹದ್ದು. ಸೊ ಸಂದರ್ಭ ಇದೆಲ್ಲವನ್ನ ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಸಂಪೂರ್ಣವಾಗಿ ಇದಿಷ್ಟು ನಾವು ಇಲ್ಲೇನು ಕೊಟ್ಟಿದ್ದೀನಲ್ಲ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಒಂದು ಉದಾಹರಣೆಗೆ ಬಾಯ್ದಾಂಬುಲಕ್ಕೆ ಕೈಯಾನುವರೆ, ಈ ವಾಕ್ಯವನ್ನು ಕುಮಾರವ್ಯಾಸ ಅವರು ಬರೆದಿರುವ ಕುಮಾರವ್ಯಾಸ ಭಾರತ ಕೃತಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಪಾಠದಿಂದ ಆರಿಸಲಾಗಿದೆ. ಇಲ್ಲಿಗೆ ನಿಮಗೆ ಒಂದು ಅಂಕ ಸಿಕ್ತು. ಈ ಮಾತನ್ನ ಕೃಷ್ಣನು ಕರ್ಣನಿಗೆ ಹಸ್ತಿನಾಪುರ ರಾಜ್ಯದ ರಾಜನಾಗಿ ಮಾಡುವ ಮಾಡುವೆನು ಎಂದು ರಾಜಪದವಿಯ ಆಮಿಷವನ್ನು ಒಡ್ಡುವ ಸಂದರ್ಭದಲ್ಲಿ ಬಾಯ್ದಾಂಬುಲಕ್ಕೆ ಕೈಯಾನುವರೆ ಎಂಬ ವಾಕ್ಯವನ್ನು ಹೇಳಲಾಗಿದೆ. ಸೊ ಇದಕ್ಕೊಂದು ಅಂಕ. ಬೇರೆಯವರ ಹಂಗಿನಲ್ಲಿ ಬದುಕುವುದು ಸರಿ ಇಲ್ಲ ಎಂಬುದು ಇದರ ಸ್ವಾರಸ್ಯ ಭರಿತವಾಗಿ, ಇದಕ್ಕೊಂದು ಅಂಕ. ಸೊ ಒಟ್ಟಾರೆ ನಿಮಗೆ ಮೂರು ಅಂಕ ಸಿಗ್ತದೆ. ಹಾಗಾಗಿ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ಅದಕ್ಕೊಂದು ಮಾದರಿ ಸಂದರ್ಭ ರಚನೆಗೆ ಒಂದಿದೆ. ಸೊ ಹಾಗಾಗಿ ಇದನ್ನು ತೆಗೆದುಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗ್ತದೆ ಮಕ್ಕಳ.